ಜಿಂದಾಬಾದ್ ಜಿಂದಾಬಾದ್. ಆಗಲೇಬೇಕು, ರದ್ದಾಗಲೇ
ಜೀನಿ ಕುಡೀರಿ, ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ಬೇಕು.
ಎಲ್ಲರಿಗೂ ನಮಸ್ತೆ. ಅಖಿಲ ಭಾರತ ಮುಷ್ಕರದ ದಿನ ಎಂದೇ ಅಂದ್ರೆ ಕಪ್ಪು ದಿನಾಚರಣೆ ಮಾಡ್ತಾ ಇದ್ದೀವಿ ಸಿ I T ಸಂಘಟನೆ ವತಿಯಿಂದ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ತಾಲೂಕು ಮತ್ತೆ ಎಲ್ಲಾ ಜಿಲ್ಲೆಗಳಲ್ಲೂ ಸಿ ಡಿ ಪಿ ಒ ಕಚೇರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಏಕೆಂದ್ರೆ ಇದು ಕೇಂದ್ರ ಸರ್ಕಾರದ ಪೋಷಣ್ ಟ್ರ್ಯಾಕರ್ ಒಂದು ಕಾರ್ಯಕ್ರಮ ಇದು. ಇದರಲ್ಲಿ ಎಫ್ ಆರ್ ಎಸ್ ಅಂದ್ರೆ ಮಕ್ಕಳದ ಆರರಿಂದ ಮೂರು ವರ್ಷ ಗರ್ಭಿಣಿ ಬಾಣಂತಿ ಅವರ ಮುಖ ಛಾಯೆಯನ್ನು ಫೋಟೋವನ್ನು ತೆಗೆದ್ಮೇಲೆ ಅವ್ರಿಗೆ ರೇಷನ್ ಬರುತ್ತೆ. ಇಲ್ಲ ಅಂದ್ರೆ ಫೋಟೋ ನಾವು ತೆಗ್ದಿಲ್ಲ ಅಂತ ಹೇಳಿದ್ರೆ ಅಂತ ಫಲಾನುಭವಿಗಳಿಗೆ ರೇಷನ್ ಸಿಗೋದಿಲ್ಲ. ಇದು ತುಂಬಾ ಅನ್ಯಾಯ ಆಗುತ್ತದೆ. ಆದ್ರಿಂದ ಈ ನಮ್ಗೆ ಎಫ್ ಆರ್ ಎಸ್ ಮಾಡೋದಕ್ಕೆ ಸರ್ಕಾರದಿಂದ ಯಾವುದೇ ರೀತಿಯಾದ ಫೈವ್ ಜಿ ಬಿ ಮೊಬೈಲ್ ಅನ್ನು ಕೊಟ್ಟಿಲ್ಲ, ಮತ್ತೆ ವೈಫೈ ಕನೆಕ್ಷನ್ ಅಂಗನವಾಡಿಗಳಿಗೆ ಕೊಟ್ಟಿಲ್ಲ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ನಮ್ಗೆ ನೆಟ್ವರ್ಕ್ ಸಿಗೋದಿಲ್ಲ, ಕಾಲ ಕಾಲಕ್ಕೆ ಸರಿಯಾಗಿ ನಾವು ಮಾಡೋದಕ್ಕಾಗಲ್ಲ. ನಾವು ಕಾರ್ಯಕ್ರಮ ಏನಾದ್ರು ಮಾಡ್ಲಿಲ್ಲ ಅಂದ್ರೆ ಮೇಲಧಿಕಾರಿಗಳಿಂದ ನಮ್ಗೆ ಕಿರುಕುಳ ಕೊಡ್ತಾರೆ, ನೋಟಿಸ್ ಕೊಡಕ್ ಬರ್ತಾರೆ. ಈ ತರ ಎಲ್ಲ ಅವ್ಯವಸ್ಥೆ ಮಾಡಿ ಎಷ್ಟೋ ನಮ್ಮ ಅಂಗನವಾಡಿ ಕಾರ್ಯಕರ್ತರು ದಿನೇ ದಿನ ಆರೋಗ್ಯದಲ್ಲಿ ಕ್ಷೀಣಿಸ್ತಾ ಇದ್ದಾರೆ. ಅಂದ್ರೆ ಪ್ರತಿಯೊಬ್ರು ಟೆನ್ಷನ್ ತಗೊಂಡು ಆರೋಗ್ಯ ಕೆಡಿಸ್ಕೊಂತ ಇದ್ದಾರೆ. ಈ ಮಟ್ಟಕ್ಕೆ ಕೇಂದ್ರ ಸರ್ಕಾರ ನಮಗೆ ಕೆಲಸ ಕೊಡ್ತಾ ಇದೆ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಒಂದು ರೂಪಾಯಿ ಕೂಡ ಕೇಂದ್ರ ಸರ್ಕಾರದವರು ನಮ್ಗೆ ಹೆಚ್ಚಿಗೆ ಮಾಡಿಲ್ಲ. ನಮ್ಮ ಗೌರವಧನವನ್ನು ಹೆಚ್ಚಿಗೆ ಮಾಡಿ ನಮ್ಗೆ ಕೆಲಸವನ್ನು ಹೇಳಿದ್ರೆ ನಾವು ಖುಷಿಯಿಂದ ಮಾಡ್ಬೋದು. ಯಾವುದೇ ಸಾಧನೆ ಸಲಕರಣೆಗಳನ್ನು ಕೊಡದೆ ಅವರು ಎಲ್ಲಾ ವ್ಯವಸ್ಥಿತವಾಗಿ ನಡೀತಾ ಇದೆ ಅಂತ ನಮ್ಮ ಇಲಾಖೆ ಸಚಿವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನವ್ರು ಹೇಳಿದ್ದಾರೆ. ಕರ್ನಾಟಕ ಎಫ್ ಆರ್ ಎಸ್ ಮಾಡೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದೆ ಅಂತ. ಎರಡನೇ ಸ್ಥಾನದಲ್ಲಿದೆ, ನಮಗೂ ಖುಷಿಯಾದ ಮಾತೆ ಮೇಡಮ್. ಕಷ್ಟಪಟ್ಟು ನಾವು ಮಾಡಿದೀವಿ. ಈಗ ನಮ್ಮ ಹತ್ರ ನೆಟ್ವರ್ಕ್ ಇಲ್ಲ ಅಂತ ಹೇಳಿದ್ರೆ ಬೇರೆ ಕಡೆ ನೆಟ್ವರ್ಕ್ ಕಡೆ ಸಿಗೋ ಕಡೆನಾದ್ರೂ ಹೋಗಿ ಫೋಟೋಸ್ ಕ್ಯಾಪ್ಚರ್ ಮಾಡ್ಕೊಂಡ್ ಬಂದಿದೀವಿ. ಕೆಲವೊಂದು ಸರಿ ಮನೆ ಮನೆಗೆ ಹೋಗಿ ಫೋಟೋ ತಕೊಳ್ಳಿ ಅಂತ ಹೇಳ್ತಾರೆ ಆಫೀಸಿಂದ. ಮನೆ ಮನೆಗೆ ಹೋಗ್ತೀವಿ, ಅಲ್ಲಿ ನಾಯಿಗಳಿರುತ್ತೆ. ಎಷ್ಟೋ ಕಾರ್ಯಕರ್ತರಿಗೆ ನಾಯಿ ಕಚ್ಚಿದೆ, ಅದಕ್ಕೆ ಯಾವುದೇ ಆದ ಒಂದು ಶಸ್ತ್ರಚಿಕಿತ್ಸೆಗಾಗ್ಲಿ ಒಂದು ರಜಾ ಆಗ್ಲಿ ಯಾವುದೇ ಒಂದು ಮಾನವೀಯತೆ ದೃಷ್ಟಿಯಿಂದ ಇಲಾಖೆ ಏನು ಕೊಡ್ತಾ ಇಲ್ಲ. ನಾಯಿ ಕಚ್ಚಿಸ್ಕೊಂಡಿರೋಂತ ಕಾರ್ಯಕರ್ತರು ಅವ್ರ ಸ್ವಂತ ರಜಾನ ಹಾಕೊಂಡು ಅವ್ರ ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಂತ ಇದ್ದಾರೆ. ಇದು ಯಾವ ತರ ಸೀಮೆ ನ್ಯಾಯ ಹೇಳಿ ಸ್ವಾಮಿ ನೀವೇನೆ? ಈ ತರ ಆದ್ರೆ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ನಮಗೆ ಪ್ರತಿದಿನ ಕ್ಷೀಣಿಸ್ತಾ ಇದೆ ಬಿಟ್ರೆ ನಮ್ಮ ಅಭಿವೃದ್ಧಿ ಅಂತೂ ಆಗ್ತಾ ಇಲ್ಲ. ನಾವು ಐವತ್ತು ವರ್ಷ ತುಂಬಿದೆ ನಮ್ಮ ಇಲಾಖೆಗೆ, ಆದ್ರೂ ನಮ್ಮ ಬಗ್ಗೆ ಸರ್ಕಾರ ಏನು ಕಾಳಜಿ ವಹಿಸ್ತಾ ಇಲ್ಲ. ಆದ್ರಿಂದ ಇವತ್ತು ಎಫ್ ಆರ್ ಎಸ್ ಮಾಡುವ ಕಾರ್ಯಕ್ರಮ ಅಂದ್ರೆ ವಯಸ್ಸಾದವ್ರು ಕೂಡ ಇದ್ದಾರೆ, ಪ್ರತಿಯೊಬ್ಬರಿಗೂ ಎಫ್ ಆರ್ ಎಸ್ ಮಾಡೋದು ತುಂಬಾ ಕಷ್ಟ ಆಗಿದೆ. ಆದ್ರಿಂದ ಈ ಎಫ್ ಆರ್ ಎಸ್ ನಮಗೆ ಬೇಡವೇ ಬೇಡ. ಪ್ರತಿಯೊಂದು ಫಲಾನುಭವಿಗೆ ನಾವೇನು ಪೋಷಣ್ ಟ್ರ್ಯಾಕ್ ಅಲ್ಲಿ ಹಾಕ್ತಿವೋ ಅಷ್ಟು ಫಲಾನುಭವಿಗಳಿಗೆ ಕೂಡ ನಮ್ಗೆ ಆಹಾರ ಸರಬರಾಜು ಆಗ್ಬೇಕು ಇಲಾಖೆಯಿಂದ ಅಂತ ಹೇಳಿ ಮತ್ತೊಮ್ಮೆ ನಾನು ಕೇಳ್ಕೊಳ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ಅಂಗನವಾಡಿ ಸ ನೌಕರರ ಸಂಘ ಇವರು ಎಫ್ ಆರ್ ಎಸ್ ನಿಲ್ಲಿಸೋದಕ್ಕೋಸ್ಕರ ಇವತ್ತು ಆಗಸ್ಟ್ ಇಪ್ಪತ್ತೊಂದರಂದು ಆ, ಕಪ್ಪು ದಿನಾಚರಣೆ ಆಚರಿಸ್ತೀವಿ ಅಂತೇಳಿ ನಮಗೆ ಮನವಿಯನ್ನ ನೀಡಿದ್ದಾರೆ. ಈ ಮನವಿಯನ್ನ ನಾವು ಮೇಲಾಧಿಕಾರಿಗಳಿಗೆ ತಲುಪಿಸೋ ವ್ಯವಸ್ಥೆಯನ್ನು ಮಾಡ್ತೀವಿ. ಸರ್ಕಾರದ ಮುಂದಿನ ನಿರ್ದೇಶನದಂತೆ ನಾವು ಅವ್ರಿಗೆ ಮಾರ್ಗದರ್ಶನ ನೀಡ್ತೀವಿ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.